Friends, second innings second innings ಆ ಕಡೆ ಅವನು ಬೇಟೆ ಆಡ್ತಿದ್ದಾನೆ, ಈ ಕಡೆ ನಾನು ಬೇಟೆ ಆಡ್ತಿದ್ದೀನಿ. ಸೆಕೆಂಡ್ ಇನ್ನಿಂಗ್ಸಲ್ಲಿ ಓಹೋ ನೋಡಿ ಫ್ರೆಂಡ್ಸ್ ಯಾವ ಥರ ತಿಂತಾ ಇದೆ ನಳ್ಳಿ. ಇಬ್ಬರು ಪೈಪೋಟಿಲಿ ಹಿಡಿತಿದ್ದೀವಿ ಫ್ರೆಂಡ್ಸ್. ಆ ಕಡೆನೇ ಎರಡು ಹಿಡ್ದಿದ್ದಾನೆ, ನಂದು ಇದು ಎರಡನೇದು. ಸೊ
ನಾಲ್ಕು ಎರಡು ಬಿಟ್ಟಿದ್ದೀನಿ ಹೋಗಲ್ಲ.
ಎರಡು ಬಿಟ್ಟಿದ್ದಾನೆ ಚಿಕ್ಕದು ಅಂತ. ಚಿಕ್ಕದ್ರು ಚಿಕ್ಕದೇನಕ್ಕೆ ಬಿಡ್ತೀವಿ ಅಂತಂದರೆ ಅದಕ್ಕೂ ಸಹ ಫ್ಯೂಚರ್ ಸ್ವಲ್ಪ ದೊಡ್ಡದಾಗಿ ಬಂದು ಆಮೇಲೆ ಬೀಳಲಿ ಅಂತ, ಬ ಬಲೀಲಿ ಅಂತ ಬಲಿಸ್ಬಿಟ್ಟು ಕೊನೆಗೆ ಒಂದು ದಿವಸ ಹಿಂಗೆ ಇಟ್ಕೊಳ್ಳೋದು ಅಂತ.
ಬಲೀಲಿ ಚೆನ್ನಾಗಿ ನೋಡೋದು ಮೇಕ್ ಹತ್ತೈತಿ ನಿಧಾನ ನಿಧಾನಕ್ಕೆ.
ಹ್ಞೂ ಗಾಬರಿ ಆಯಿತು ಕೆಳಗೆ ಬಿಡ್ತಿದ್ದಂಗೆ, ಏನು ಮೇಲೆ ಹಾರಾಡ್ತಿದ್ದಾನೆ ಕೆಳಗೆ ಬಿದ್ನಲ್ಲ ಅಂತ. It's okay, don't worry.
ಒಂದೇ ಒಂದು.